ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತಪ್ಪದೇ ಈ ಕೆಲಸಗಳನ್ನು ಮಾಡುವುದರಿಂದ ಸಾಕ್ಷಾತ್ ಆಂಜನೇಯ ಸ್ವಾಮಿ ನಿಮಗೆ ಒಲಿಯುತ್ತಾನೆ ಮತ್ತು ಯಾವುದೇ ಕಾರಣಕ್ಕೂ ಎಂತಹ ಕಷ್ಟದ ಸಂದರ್ಭದಲ್ಲಿಯೂ ನಿಮ್ಮನ್ನು ಪಾರು ಮಾಡದೇ ಇರುವುದಿಲ್ಲ. ಆ ಒಂದು ಪುಟ್ಟ ನಿಯಮವನ್ನು ಹೇಗೆ ಮಾಡಬೇಕು ಮತ್ತು ಯಾವೆಲ್ಲ ಮಂತ್ರವನ್ನು ಹೇಳಿ ಸ್ವಾಮಿಯನ್ನು ಒಲಿಸಿಕೊಳ್ಳಬೇಕು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ದರೆ ಜೈ ಆಂಜನೇಯ ಅಂತ ಒಂದು ಕಮೆಂಟ್ ಹಾಕಿ ಹಾಗೂ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಇನ್ನು ನಿಮಗೆ ತಿಳಿಸಿರುವ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು. ಮೊದಲನೇದಾಗಿ ಶನಿವಾರ ಆಂಜನೇಯ ಸ್ವಾಮಿಗೆ ಅಪರೂಪದ ಮತ್ತು ಪ್ರಿಯವಾದಂತಹ ವಾರ ಆಗಿರುತ್ತೆ. ಆದ್ದರಿಂದ ನೀವು ಹಿಂದಿನ ದಿವಸ ಶುಕ್ರವಾರ ರಾತ್ರಿಯೇ ವೀಳ್ಯದೆಲೆಯನ್ನು ತೆಗೆದುಕೊಂಡು ಬರಬೇಕು. 9 ವೀಳ್ಯದೆಲೆಯ ಮೇಲೆ ಜೈ ಶ್ರೀರಾಮ್ ಅಂತ ಕೇಸರಿ ಬಣ್ಣದಿಂದ ಬರೆಯಬೇಕು. ಅದಕ್ಕೂ ಮೊದಲು ನೆನಪಿಡಿ, ವೀಳ್ಯದೆಲೆಯನ್ನು ಚೆನ್ನಾಗಿ ಸ್ವಚ್ಛವಾಗಿ ತೊಳೆದಾದ ನಂತರ ಅದಕ್ಕೆ ಕೇಸರಿಯಿಂದ ಬರೆಯಬೇಕು. ಅದಕ್ಕೂ ಮೊದಲು ಅರಿಶಿಣವನ್ನು ಚೆನ್ನಾಗಿ ಲೇಪನ ಮಾಡಿ ಕೇಸರಿಯಿಂದಲೇ ಜೈ ಶ್ರೀರಾಮ್ ಅಂತ ಬರೆದು ಮಧ್ಯಭಾಗದಲ್ಲಿ ಒಂದೊಂದು ಅರಿಶಿಣದ ಕೊಂಬನ್ನು ಇಟ್ಟು ಸುರುಳಿಯ ಆಕಾರದಲ್ಲಿ ಸುತ್ತಿ ಹಳದಿ ದಾರದಿಂದ ಕಟ್ಟಿ ಅದನ್ನು ತೋರಣದ ರೀತಿಯಾಗಿ ಮಾಡಿಕೊಳ್ಳಬೇಕು. ಅಂದರೆ ಒಂದರ ಪಕ್ಕದಲ್ಲಿ ಒಂದು ಹಾಗೆ ಸಮಾನ ಅಂತರದಲ್ಲಿ 9 ವೀಳ್ಯದೆಲೆಗೂ ಇದನ್ನು ಬರೆಯಬೇಕು. ಇದನ್ನು ಬರೆದ ನಂತರ ಅದನ್ನು ಒಂದು ಪುಟ್ಟ ಹಾರವಾಗಿ ಮಾಡಿಕೊಳ್ಳಬೇಕು. ಅದಾದ ನಂತರ ಶನಿವಾರ ಬೆಳಿಗ್ಗೆ ಎಲ್ಲರಿಗಿಂತ ಮೊದಲು ನೀವು ದೇವಸ್ಥಾನದ ಬಾಗಿಲು ತೆಗೆಯುವವರೆಗೂ ಕಾಯ್ದುಕೊಂಡು ನಿಂತಿರಬೇಕು. ದೇವಸ್ಥಾನ ಬಾಗಿಲು ತೆಗೆದ ನಂತರ ಜೈ ಮಾರುತಿ ಅಂತ ಹೇಳಿಕೊಂಡು ದೇವಸ್ಥಾನವನ್ನು ಪ್ರವೇಶ ಮಾಡಬೇಕು. ಅರ್ಚಕರಿಗೆ ಅದನ್ನು ಕೊಟ್ಟು ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ಈ ಮಾಲೆಯನ್ನು ಆಂಜನೇಯ ಸ್ವಾಮಿಗೆ ಹಾಕಿ ಅಂತ ಕೇಳಿಕೊಳ್ಳಿ. ಅವರು ಖಂಡಿತವಾಗಿಯೂ ಹಾಕುತ್ತಾರೆ ಅಥವಾ ಆಂಜನೇಯ ಸ್ವಾಮಿ ಬಳಿಯೇ ಅದನ್ನು ಇಡುತ್ತಾರೆ. ಮತ್ತು 4 ಚೀಟಿಗಳನ್ನು ತೆಗೆದುಕೊಂಡು ನಾವು ತಿಳಿಸುವ ಹಾಗೆ ಈ ಮಂತ್ರಗಳನ್ನು ಬರೆದು ಆಂಜನೇಯ ಸ್ವಾಮಿಯ ಪಾದದಲ್ಲಿ ಇಡಬೇಕು ಎಂದು ಸಹ ಕೇಳಿಕೊಳ್ಳಿ. ಆ ಮಂತ್ರಗಳು ಯಾವುದು ಅಂತ ತಿಳಿಸ್ತೀನಿ. ಒಂದು ಬುಕ್ಕಲ್ಲಿ ಅದನ್ನು ಬರೆದಿಟ್ಕೊಳ್ಳಿ. ಮಂತ್ರ ಹೀಗಿದೆ. ಮೊದಲನೇ ಹನುಮಾನ್ ಮಂತ್ರ ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹೋಂ ಫಟ್. ಎರಡನೇ ಮಂತ್ರ ಓಂ ಹನುಮತೆ ನಮಃ. ಮೂರನೇ ಮಂತ್ರ ಓಂ ನಮೋ ಭಗವತೆ ಹನುಮತೆಯೇ ನಮಃ. ನಾಲ್ಕನೇ ಮಂತ್ರ ಮನೋಜವಂ ಮಾರುತುತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಾಂ. ಇದಾದ ಮೇಲೆ ಐದನೇ ಮಂತ್ರ, ಅದು ತುಂಬ ಪವಿತ್ರವಾದ ಮಂತ್ರ ಮತ್ತು ತುಂಬ ವಿಶೇಷವಾದಂತಹ ಮಂತ್ರ. ಇದನ್ನು ಸಪರೇಟಾಗಿ ಅದರ ಜೊತೆಯಲ್ಲಿ ಕೊಡಬಾರ್ದು. ಅದು ಕೊಟ್ಟಾದ ಮೇಲೆ ಅದನ್ನು ಚೀಟಿಯಲ್ಲಿ ಬರೆದು ಕೊಡಬೇಕು. ಮಂತ್ರ ಹೀಗಿದೆ: ಓಂ ನಮೋ ಹನುಮತೆ ರುದ್ರವತಾರಾಯ ಸರ್ವಶತ್ರು ಸಂಹರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ.
ಹನುಮಂತನ ಈ ಮಂತ್ರವನ್ನು ಜಪಿಸುವುದರಿಂದ ಶತ್ರುಗಳ ವಿರುದ್ಧ ಜಯವನ್ನು ಸಾಧಿಸಲಾಗುತ್ತದೆ. ಇದಲ್ಲದೆ ನೀವು ರೋಗಿಗಳನ್ನು ಗುಣಪಡಿಸಲು ಮತ್ತು ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಈ ಮಂತ್ರವನ್ನು ಪಠಿಸಬಹುದು. ಮನೆಯಲ್ಲಿರ್ತಕ್ಕಂತಹ ಯಾವುದಾದರೂ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಈ ಒಂದು ಮಂತ್ರವನ್ನು ಪಠಿಸಿ. ಮತ್ತು ಸಾಲದ ಸಮಸ್ಯೆಗಳು, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು, ಅನಾರೋಗ್ಯದಲ್ಲಿ ತೊಂದರೆಗಳು ಆಗುತ್ತಿದ್ದರೆ ಇಷ್ಟು ಮಂತ್ರಗಳನ್ನು ಚೀಟಿಯಲ್ಲಿ ಬರೆದು ಭಕ್ತಿಯಿಂದ ಬೇಡಿಕೊಂಡು ಎಲ್ಲವೂ ಕಳೆದು ಹೋಗಲಿ ಅಂತ ಬೇಡಿ. ಆದ ನಂತರ ನೀವು ಮನೆಗೆ ಬಂದು ಹಾಲನ್ನು ಕುಡಿಯಬೇಕು. ಈ ರೀತಿ ಮಾಡಿ ನೋಡಿ, ಆಂಜನೇಯ ಸ್ವಾಮಿ ಅನುಗ್ರಹ ನಿಮ್ಮ ಮೇಲೆ ಇದ್ದೇ ಇರುತ್ತದೆ. ಸಾಕ್ಷಾತ್ ಸ್ವಾಮಿಯೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ಹಾಗೂ ನಿಮ್ಮ ಜೀವನದ ಹೇಳಿಕೊಳ್ಳಲಾಗದ ಇನ್ನಿತರ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನೇ ಸಂಪರ್ಕಿಸಿ ಎಲ್ಲದಕ್ಕೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.